ಅಡ್ಡಪಟ್ಟಿ ಇರಲೇಬಾರ್ದು, ಸುಳಿ ಇರಲೇಬೇಕು, ಮತ್ತೆ ಸುಳಿ ಇರೋದನ್ನು ಇಂತಿಂಥ ಜಾಗದಲ್ಲೇ ಸುಳಿ ಇರಬೇಕು ಅನ್ನೋಂಥ ನಂಬಿಕೆಗಳಿದಾವೆ.
ಇಂಪಾರ್ಟೆನ್ಸ್ ಏನು ಕೊಡಬೇಕಿಲ್ಲ. ನನಗೆ ಎರಡು ಸುಳಿ ಐತೆ ಅಂದರೆ ಇಬ್ಬರು ಹೆಂಡ್ತಿರು ಅಂತ ಹೆಣ್ಣು ಕೊಡದೆ ಹೋಗ್ತಾರ ಅಥವಾ ಸತ್ಯನ ಅದು? ಎಷ್ಟು ಜನಕ್ಕೆ ಎರಡು ಸುಳಿ ಇರಲ್ಲ?
ಕೆಲವರಲ್ಲಿ ವಾದ ಇದೆ ಏನಪ್ಪಾ ಅಂದ್ರೆ ಸಿಮೆನ್ ಕಲೆಕ್ಟ್ ಮಾಡೋ ಪ್ರೋಸೆಸ್ಸೇ ರಾಂಗು.
ಕೃತಕ ಗರ್ಭಧಾರಣೆ ತಪ್ಪು ಅಂತ ಎಲ್ಲೂ ಕೂಡ ಯಾರೂ ಕೂಡ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೋರಿ ಒಂದು ದಿನದಲ್ಲಿ ಎರಡು ಅಥವಾ ಮೂರು, ಒಂದು ವಾರದಲ್ಲಿ ಮೂರು ಅಥವಾ ನಾಲ್ಕು ದಿನಗಳು ನಾವು ಅದನ್ನು ಗರ್ಭಧಾರಣೆಗಾಗಿ ಉಪಯೋಗಿಸ್ಬೋದು. ಪರ್ಮನೆಂಟ್ ಟೀತ್ ಅಂತ ಕರಿತೀವಿ. ಮಿಲ್ಕ್ ಟೀತ್ ಬಿದ್ದು ಪರ್ಮನೆಂಟ್ ಟೀತ್ ಮೂಡಬೇಕಾದ್ರೆ ಎರಡೂವರೆ ವರ್ಷದಿಂದ ಮೂರು ವರ್ಷಗಳ ಆ ರಾಸುಗಳಲ್ಲಿ ಎರಡು ಹಲ್ಲು ಬಂದಿರ್ತದೆ.
ಎಲ್ಲರಿಗೂ ನಮಸ್ತೆ, ರೈತಾಪಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವು ಇವತ್ತಿದ್ದೀವಿ doctor K M Shivakumar sir ಜೊತೆಗೆ. ಇವರು ನಿವೃತ್ತ ಮುಖ್ಯ ಪಶುವೈದ್ಯಾಧಿಕಾರಿಗಳು, ಪಶು ಆಸ್ಪತ್ರೆ ಹುರ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲನೇ ಪ್ರಶ್ನೆ, ಹಳ್ಳಿಕಾರ್ ಅಂದ ತಕ್ಷಣ ತುಂಬ ಜನ ಹೇಳಿದ್ರು ಅದೊಂಥರ ಹಳ್ಳಿಯ ಕಾರ್ ಅಂತ ಆ ಥರ ಅನ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಹಳ್ಳಿ ಕಾರ್ಗೆ ಈ ಹೆಸರು ಬರಲಿಕ್ಕೆ ಏನು ಕಾರಣ ಸರ್? ಮತ್ತೆ ಹಳ್ಳಿ ಕಾರ್ದು ಹಿನ್ನೆಲೆ ಏನು, ಮತ್ತೆ ಅದರ ಇತಿಹಾಸ ಏನು ಸರ್?
ಆ ಹಳ್ಳಿಕಾರ್ ಎಂಬ ಒಂದು ಪದ ಮತ್ತು ಅದರ ಇತಿಹಾಸ, ಆ ತಳಿಗಳಿಗೆ ಹೇಗೆ ಹೆಸರು ಬಂತು ಅಂತ ಅದರ ಇತಿಹಾಸ ಮತ್ತು ಮೂಲ ಅದರ ಸ್ಥಳಗಳನ್ನು ಹುಡುಕ್ತಾ ಹೋದ ಹಾಗೆ ಇದು ಸುಮಾರು ಶತಮಾನಗಳ ಹಿಂದೆ ಉತ್ತರ ಭಾರತದಿಂದ ವಲಸೆ ಬಂದಂಥ ಕೆಲವು ಸಮುದಾಯಗಳು, ಯಾದವರಾಗ್ಬೋದು, ಗೊಲ್ಲರಾಗ್ಬೋದು, ಮತ್ತು ಹಳ್ಳಿಕಾರ್ ಅಂತ ಕೆಲವು ಸಮುದಾಯಗಳಾಗ್ಬೋದು, ಪಂಗಡಗಳಾಗ್ಬೋದು, ಇವರು ಉತ್ತರ ಭಾರತದಿಂದ ನಮ್ಮ ಡೆಕನಿ ಪ್ರದೇಶಕ್ಕೆ ವಲಸೆ ಬಂದು ಇಲ್ಲಿ ವ್ಯವಸಾಯ ಮತ್ತು ಒಂದು ಉಳುಮೆ ಕೆಲಸಗಳಾಗ್ಬೋದು ಅಥವಾ ಆ ವ್ಯವಸಾಯದ ಪದ್ಧತಿಗಳಲ್ಲಿ ಆ ತಳಿಗಳನ್ನು ಉಪಯೋಗಿಸಿ ಸಂರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಿ ಆ ತಳಿಗಳಿಗೆ ಆ ಒಂದು ಸಮುದಾಯದ ಹೆಸರೇ ಬಂದಿರೋದ್ರಿಂದ ಇದು ಹಳ್ಳಿಕಾರ್ ಎಂಬ ಹಸುವಿನ ಆಗಲಿ ಅದರ ಜಾನುವಾರಿನ ಹೆಸರು ಆ ಒಂದು ಸಮುದಾಯದಿಂದ ಬಂದಂಥ ಒಂದು ಇತಿಹಾಸ ನಮಗೆ ಕಂಡುಬರ್ತದೆ.
ಸರ್, ಶುದ್ಧ ಹಳ್ಳಿಕಾರ್ ತಳಿಯ ಗುಣಲಕ್ಷಣಗಳು ಏನು ಸರ್? ಈಗ ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಹಳ್ಳಿಕಾರ್ ತಳಿಲಿ ಸುಳಿ ಇಲ್ಲೇ ಇರಬೇಕು, ಆ ಬಾಲ ಇದೇ ಶೇಪಲ್ಲೇ ಇರಬೇಕು, ಉದ್ದವಾಗಿರಬೇಕು ಅಂತ, ಎದೆ ಅಗಲವಾಗಿರಬೇಕು ಅಂತ, ಆಮೇಲೆ ಅಡ್ಡಪಟ್ಟಿ ಇರಲೇಬಾರ್ದು ಅನ್ನೋಂಥದ್ದಾಗಿರ್ಬೋದು. ಇದೆಲ್ಲ ಗುಣಲಕ್ಷಣಗಳು ತುಂಬ ಗೊಂದಲಗಳಿದೆ ರೈತರಲ್ಲಿ. ಇದು ಏನು ಸರ್ ಮೂಲ ಹಳ್ಳಿಕಾರ್ ತಳಿಯ ಮೂಲ ಗುಣಲಕ್ಷಣಗಳು ಏನು ಸರ್?
ಹಳ್ಳಿಕಾರ್ ತಳಿಗಳಲ್ಲಿ ಸಾಕಷ್ಟು ವೇರಿಯಂಟ್ಸ್ ಅಂತ ಕರಿತೀವಿ, ಪ್ರಭೇದಗಳು ಮತ್ತು ಅದರ ಗುಣಲಕ್ಷಣಗಳನ್ನು ನಾವು ಅವಕ್ಕೆ ಹೊಂದಾಣಿಕೆ ಆಗುವಂಥ ಹೆಸರುಗಳಲ್ಲಿ ಹೇಳೋದ್ರಿಂದ ಸಾಕಷ್ಟು ವೇರಿಯಂಟ್ಸ್ ಇದೆ. ಒಂದು ಹಳ್ಳಿಕಾರ್ ಆಗ್ಬೋದು, ಗುಜ್ಜಮಾವು ಆಗ್ಬೋದು, ಸಣ್ಣ ಮಲ್ಲಿಗೆ ಆಗ್ಬೋದು, ಅಮರಾವತಿ ಆಗ್ಬೋದು, ಚಿಂತಾಮಣಿ ಆಗ್ಬೋದು. ಈ ರೀತಿಯ ಒಂದು ಪ್ರಭೇದಗಳು ನಮ್ಮಲ್ಲ ಹಳ್ಳಿಕಾರ್ ತಳಿಗಳಲ್ಲಿ ಕಂಡುಬರೋದ್ರಿಂದ ಸಾಮಾನ್ಯವಾಗಿ ರೈತರು ಅದರ ಬಣ್ಣ, ಆ ಒಂದು ಲಕ್ಷಣಗಳನ್ನೇ ಎಲ್ಲದಕ್ಕೂ ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಹೇಳೋದ್ರಿಂದ ಅದರಲ್ಲಿರುವಂಥ ವೇರಿಯಂಟ್ಸ್ಗಳನ್ನು ಅವರು ಒಪ್ಪಿಗೆ ತಗೊಳ್ಳಲ್ಲ, ಅಂದರೆ ಅವರು ಒಪ್ಕೊಳ್ಳಲ್ಲ ಆ ತಳಿಯ ಗುಣಲಕ್ಷಣಗಳು. ಉದಾಹರಣೆಗೆ ಈಗ ನಾವು ಗುಜ್ಮಾವು ಅನ್ನೋ ಒಂದು ತಳಿಯಲ್ಲಿ ಅದು ಒಂದು ರೂಪಾಯಿ ಬಣ್ಣ ಅಂತ ಕರೀತಾರೆ, ಆ ಲೈಟ್ ಗ್ರೇ ಕಲರ್ ಇರ್ತದೆ, ಎದೆ ಅಗಲವಾಗಿರ್ತದೆ. ಆದರೆ ಹಳ್ಳಿಕಾರ್ಗೆ ಹೋಲಿಕೆ ಮಾಡಿದಾಗ ಅದು ಒಂದು ಸ್ವಲ್ಪ ಕುಳ್ಳ ತಳಿ, ಅದರ ಎತ್ತರದಷ್ಟು ಹಳ್ಳಿಕಾರ್ ತಳಿಯ ಎತ್ತರದಷ್ಟು ಗುಜ್ಮಾವು ಬರಲ್ಲ. ಈಗ ನಾವು ಅಮರಾವತಿ ತಗೊಂಡಾಗ ಅದು ಕೆಂಪು ಬಣ್ಣದಿಂದ ಕೂಡಿದೆ, ಅಂದರೆ ರೆಡ್ಡಿಶ್ ಬ್ರೌನ್ ಕಲರ್ ಅಂತ ಕರಿತೀವಿ. ಈಗ ನಾವು ಚಿಂತಾಮಣಿ ಆ ಒಂದು ಹಳ್ಳಿಕಾರ್ ತಳಿಗಳನ್ನು ನಾವು ನೋಡಿದಾಗ ಅದು ಕಪ್ಪು ಬಣ್ಣದಿಂದ ಇರ್ತದೆ. ಈ ರೀತಿಯ ನಾನಾ ಬಣ್ಣಗಳ ರೂಪ ಮತ್ತು ಅದರ ಗುಣಲಕ್ಷಣಗಳಿರೋದ್ರಿಂದ ಅದರಲ್ಲೇ ಸಾಕಷ್ಟು ವೇರಿಯಂಟ್ಸ್ ಇದೆ. ಹಳ್ಳಿಕಾರ್ ಅಂತ ನಾವು ಪ್ಯೂರ್ ಅಂತ ಕರೆದಾಗ ಅದು ಒಂದು ರೂಪಾಯಿ ಬಣ್ಣ ಅಥವಾ ಒಂದು ಬಿಳಿ ಬಣ್ಣದಿಂದ ಕೂಡಿದಂಥ ಒಂದು ಜಾನುವಾರು ಆಗ್ತದೆ. ಅದಕ್ಕೆ ನಿರ್ದಿಷ್ಟವಾಗಿ ನಾವು ಅದರ ಎತ್ತರ, ಗುಣ, ಕೊಂಬು, ಅದರ ಬಾಲ, ಎದೆ, ಕಾಲ್ಕಂಬ, ಕೆಂದೊಗ್ಲು, ಗಂಗೆ ದೊಗ್ಲು ಅಂತ ಕರಿತೀವಿ, ಅದನ್ನು ಕೂಡ ಕೆಂದೊಗ್ಲು ಅಂತ ಹಳ್ಳಿ ಕಡೆ ಕರೀತಾರೆ, ಭುಜ, ಇವುಗಳನ್ನೆಲ್ಲ ನೋಡಿ ನಾವು ಅವುಗಳನ್ನ ಆ ತಳಿನ ಆಯ್ಕೆ ಮಾಡ್ಕೊಳ್ಬೋದು ರೈತಾಪಿ ಜನಗಳು.
ಹಳ್ಳಿಕಾರ್ ಹಸುವಿನ ಗುಣಲಕ್ಷಣಗಳ ಬಗ್ಗೆ ಹೇಳಿದ್ರಿ, ಮತ್ತೆ ಅದರಲ್ಲಿರುವಂಥ ತಳಿಗಳಲ್ಲಿರುವಂಥ ವ್ಯತ್ಯಾಸ ಕೂಡ ಹೇಳಿದ್ರಿ. ಇನ್ನು ಸರ್, ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಕೇಳೋದಾದ್ರೆ, ಅಡ್ಡಪಟ್ಟಿ ಇರಲೇಬಾರ್ದು, ಸುಳಿ ಇರಲೇಬೇಕು, ಮತ್ತೆ ಸುಳಿ ಇರೋದನ್ನು ಇಂತಿಂಥ ಜಾಗದಲ್ಲೇ ಸುಳಿ ಇರಬೇಕು ಅನ್ನೋ ಅಂತ ನಂಬಿಕೆಗಳಿದಾವೆ. ಇದನ್ನ ಸರ್ ಏನಂತ, ಇದನ್ನ ಮೂಢನಂಬಿಕೆ ಅಂತ ಕರಿಬೇಕಾ ಅಥವಾ ಅದಿರಲೇಬಾರ್ದಾ? ಮತ್ತೆ ಇರೋದಾದ್ರೆ ಹಿಂಗಿಂಗೆ ಆ ತಳಿಗಳಲ್ಲಿ, ಅಂದ್ರೆ ಹಳ್ಳಿಕಾರ್ ಈಗ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಹೇಳಿದ್ರಿ ಕೆಲವೊಂದು ತಳಿಲಿ ಹಿಂಗಿಂಗಿರತ್ತೆ ಅಂತ, ಆ ಸುಳಿಗಳೂ ಆ ತಳಿಗೆ ಅಲ್ಲಲ್ಲೇ ಇರುತ್ತಾ ಸರ್? ಏನ್ ಸರ್ ಇದ್ರ ಮೇಯ್ನು?
ಈ ಒಂದು ಜಾತ್ರೆ ಮತ್ತು ಈ ಸಂತೆಗಳಲ್ಲಿ ನಮ್ಮ ಹಳ್ಳಿಕಾರನ್ನು ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರಾಗ್ಬೋದು ಅಥವಾ ಕೊಂಡ್ಕೊಳ್ಳುವಂಥ ರೈತಾಪಿ ಜನಾಂಗದವರಾಗ್ಬೋದು, ಕೆಲವರಲ್ಲಿ ಆ ಒಂದು ಗುಣಲಕ್ಷಣಗಳನ್ನು ಹುಡುಕಿ ಅವಕ್ಕೆ ಹೆಚ್ಚಿನ ಬೆಲೆ ಕಟ್ಟಿ ಅದು ನಮಗೆ ಒಳ್ಳೆಯದಾಗುತ್ತೆ ಅಥವಾ ನಮ್ಮ ಭಾಗಕ್ಕೆ ಅದು ಸರಿದೂಗಲ್ಲ ಅನ್ನೋ ಒಂದು ಭಾವನೆಗಳು ಮತ್ತು ನ್ಯೂನತೆಗಳಿಂದ ಅದನ್ನು ಪ್ರತಿಯೊಬ್ಬರೂ ಸಂತೆ ಜಾತ್ರೆಗಳಲ್ಲಿ, ವ್ಯಾಪಾರದ ಸ್ಥಳಗಳಲ್ಲಿ, ಹಳ್ಳಿಕಾರ್ ತಳಿಗಳಲ್ಲಿ ಹುಡುಕ್ತಾರೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅದು ಗಾತ್ರ, ಎತ್ತರ, ಬಣ್ಣ ಮತ್ತು ಅದರ ಒಂದು ಕೆಲಸ ಕಾರ್ಯಗಳ ಶಕ್ತಿ ಎಷ್ಟು ಇದರ ಅದರ ಮಟ್ಟದಲ್ಲಿದೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಮಹತ್ವ ಕೊಡಬೇಕೇ ಹೊರತು ಈ ಸುಳಿಗಳ ಬಗ್ಗೆ ಅಥವಾ ಈ ಅಡ್ಡಪಟ್ಟಿಗಳ ಬಗ್ಗೆ ಹೆಚ್ಚಿಗೆ ಮಹತ್ವ ಕೊಡುವಂಥ ಅವಶ್ಯಕತೆ ಏನಿಲ್ಲ. ಇಂಪಾರ್ಟೆನ್ಸ್ ಏನು ಕೊಡಬೇಕಿಲ್ಲ. ನನಗೆ ಎರಡು ಸುಳಿ ಐತೆ ಅಂದರೆ ಇಬ್ಬರು ಹೆಂಡ್ತಿರು ಅಂತ ಹೆಣ್ಣು ಕೊಡದೆ ಹೋಗ್ತಾರಾ ಅಥವಾ ಸತ್ಯನಾ ಅದು?
<laughs>
ಎಷ್ಟು ಜನಕ್ಕೆ ಎರಡು ಸುಳಿ ಇರಲ್ಲ ಅಲ್ವಾ?
ಹೌದು ಹೌದು ಹೌದು.
ಆಮೇಲೆ ನನಗೆ ಎಡಗಡೆ ಮಚ್ಚೆ ಇದೆ, ಹಾಗಾದರೆ ಒಂದು ಕೆಟ್ಟದು ಅದು, ನಾಲ್ಗೆ ಮೇಲೆ ಮಚ್ಚೆ ಇದ್ದರೆ ಕೆಟ್ಟದು, ಅವ್ನು ಆಡೋ ಮಾತೆಲ್ಲ ಅಂತ ಹೇಳ್ತಾರೆ.
ಹ್ಮ್
ಆದರೆ ಅದು ಅದೆಲ್ಲ ಏನು ಒಂದು ಮಹತ್ವ ಕೊಡುವಂಥ ವಿಚಾರಗಳಲ್ಲ.
ಸರ್, ಒಂದು ಹಳ್ಳಿಕಾರ್ ಹಸುವಿನ ವಯಸ್ಸನ್ನ ಹೇಗೆ ತಿಳ್ಕೊಬೋದು? ಮತ್ತೆ ಹಸು ಆಗಿರ್ಬೋದು ಅಥವಾ ಹೋರಿ ಆಗಿರ್ಬೋದು, ಅದು ಪ್ರೌಢಾವಸ್ಥೆಗೆ ಯಾವಾಗ ಬರುತ್ತೆ ಸರ್? ಮತ್ತೆ ಈಗ ಬೀಜದ ಹೋರಿ ಅಂತ ಹೇಳ್ತಿರ್ತಾರೆ, ಒಂದು ಬೀಜದ ಹೋರಿಯಿಂದ ನಾವು ಸಿಮೆಂಟ್ ಕಲೆಕ್ಟ್ ಮಾಡೋದಾದ್ರೆ ಯಾವ ವಯಸ್ಸಿಂದ ಕಲೆಕ್ಟ್ ಮಾಡ್ಬೋದು ಮತ್ತೆ ಎಷ್ಟು ವರ್ಷಗಳ ಕಾಲ ಕಲೆಕ್ಟ್ ಮಾಡ್ಬೋದು ಸರ್?
ಇದೊಂದು ಉತ್ತಮವಾದ ಪ್ರಶ್ನೆ. ಈಗ ನಾವು ಹಳ್ಳಿಕಾರ ಆಗ್ಬೋದು ಅಥವಾ ಯಾವುದೇ ಎಚ್ ಎಫ್ ಜರ್ಸಿ ತಳಿ ಯಾವುದೇ ಒಂದು ಕ್ಯಾಟಲ್ಗಳಲ್ಲಿ ನಾವು ಆ ಒಂದು ವಯಸ್ಸನ್ನು ಪತ್ತೆ ಮಾಡಬೇಕಾದ್ರೆ ಆ ಜಾನುವಾರುಗಳಲ್ಲಿ, ಆ ಹಸುಗಳಲ್ಲಿ, ಆ ಹೋರಿಗಳಲ್ಲಿ ಹಲ್ಲುಗಳನ್ನು ನೋಡ್ತೀವಿ. ಆ ಹಲ್ಲುಗಳು ಆ ಆ ಹಸು ಅಥವಾ ಹೋರಿಗಳ ವಯಸ್ಸನ್ನು ಹೇಳ್ತವೆ. ಉದಾಹರಣೆಗೆ ಈಗ ಹಾಲು ಹಲ್ಲು ಅಂತ ಅಂದಾಗ ಆ ಹಾಲು ಹಲ್ಲು ನಿಮಗೆ ಸುಮಾರು ಎರಡು ವರ್ಷಗಳ ಕಾಲ ಇದ್ದು, ಆ ಎರಡು ವರ್ಷಗಳ ಒಳಗಡೆ ಒಂದೂವರೆ ವರ್ಷ ಅಥವಾ ಒಂದು ವರ್ಷ ಅಥವಾ ಎರಡು ವರ್ಷದ ಒಳಗಡೆ ಹಾಲು ಹಲ್ಲು ಬಿದ್ದು ಮಧ್ಯದಲ್ಲಿ ಆ ಎರಡು ಹಲ್ಲು ಬರುತ್ತೆ. ಅಂದರೆ ನಾವು ಕೆಳಗಡೆ ಏನು ಬರುವಂಥ ಹಲ್ಲುಗಳಲ್ಲಿ ಪರ್ಮನೆಂಟ್ ಟೀತ್ ಅಂತ ಕರಿತೀವಿ. ಮಿಲ್ಕ್ ಟೀತ್ ಬಿದ್ದು ಪರ್ಮನೆಂಟ್ ಟೀತ್ ಮೂಡಬೇಕಾದ್ರೆ ಎರಡೂವರೆ ವರ್ಷದಿಂದ ಮೂರು ವರ್ಷಗಳ ಆ ವಯಸ್ಸಾದಂಥ ರಾಸುಗಳಲ್ಲಿ ನಿಮಗೆ ಎರಡು ಹಲ್ಲನ್ನು ಕರುಗಳು ಅಂತ ಕರಿತೀವಿ. ಸಾಧಾರಣವಾಗಿ ಎರಡೂವರೆ ಮೂರು ವರ್ಷಗಳಂಥ ಆ ರಾಸುಗಳಲ್ಲಿ ಎರಡು ಹಲ್ಲು ಬಂದಿರ್ತದೆ, ಅದನ್ನು ಎರಡು ಹಲ್ಲು ಕರುಗಳು ಅಂತ ಕರೀತಾರೆ. ಮತ್ತು ನಾಲ್ಕು ಹಲ್ಲು ಬರಬೇಕಾದ್ರೆ ಆ ಒಂದು ಎರಡೂವರೆ ಮೂರು ವರ್ಷದಿಂದ ನಾಲ್ಕು ನಾಲ್ಕೂವರೆ ವರ್ಷಗಳವರೆಗೂ ಆ ನಾಲ್ಕು ಹಲ್ಲಿನ ಒಂದು ವಯಸ್ಸನ್ನು ಪತ್ತೆ ಮಾಡ್ಬೋದು. ಆರು ಹಲ್ಲು ಅಂತ ಅಂದಾಗ ನಾವು ನಾಲ್ಕೂವರೆಯಿಂದ ಐದೂವರೆ ವರ್ಷ, ಐದು ವರ್ಷದವರೆಗೂ ಆರು ಹಲ್ಲನ್ನು ನಾವು ಅದರ ವಯಸ್ಸಾಗಿ ಪತ್ತೆ ಮಾಡೋದಕ್ಕೆ ಇಟ್ಕೊಳ್ಬೋದು ಮಾಹಿತಿಯಾಗಿ. ಮತ್ತು ಎಂಟು ಹಲ್ಲು ಅಥವಾ ಬಾಯಿಗೂಡಿದ ರಾಸುಗಳು, ಹಸುಗಳಾಗ್ಬೋದು, ಹೋರಿಗಳಾಗ್ಬೋದು, ಎತ್ತುಗಳು, ಎಂಟು ಹಲ್ಲು ಅಥವಾ ಬಾಯಿಗೂಡಿದ್ದು ಅಂತ ಅಂದಾಗ ಅದು ಆರು ವರ್ಷ ಮತ್ತು ಮೇಲ್ಪಟ್ಟ ಆರು ವರ್ಷಗಳಿಗಿನ್ನ ಹೆಚ್ಚಾಗಿರುವಂಥ ರಾಸುಗಳು ಅಂತ ನಾವು ಅದರ ವಯಸ್ಸನ್ನು ಪತ್ತೆ ಮಾಡ್ಬೋದು. ಸಾಮಾನ್ಯವಾಗಿ ಎರಡು ಹಲ್ಲುಗಳ ನಂತರ ನಾವು ಯಾವುದೇ ಕಡಸುಗಳನ್ನಾದ್ರೂ ಕೂಡ ಪ್ರೌಢಾವಸ್ಥೆಗೆ ಬಂದಂಥ ಜಾನುವಾರುಗಳು ಅಂತ ಪತ್ತೆ ಮಾಡ್ತೀವಿ. ಮತ್ತು ಪೋಷಣೆಗಳ ಮತ್ತು ಆಹಾರ ಪದ್ಧತಿಗಳ ಮೇಲೂ ಕೂಡ ಹೆಣ್ಣು ಮತ್ತು ಹೆಣ್ಣು ಕರುಗಳಾಗಲಿ ಕಡಸುಗಳಾಗಲಿ ಪ್ರೌಢಾವಸ್ಥೆಗೆ ಬರುವಂಥ ಅವಕಾಶಗಳಿರ್ತದೆ. ಇದು ನಮ್ಮ ದೇಶೀಯ ತಳಿ, ಸ್ಥಳೀಯ ತಳಿಗಳಾಗಿರೋದ್ರಿಂದ, ಹಳ್ಳಿಕಾರ್ ತಳಿಗಳಾಗಿರೋದ್ರಿಂದ ಅತಿ ಹೆಚ್ಚಿನ ಪೋಷಣೆಗಳನ್ನು ಮಾಡದೇ ಇರುವಂಥ ರೈತರ ಮನೆಗಳಲ್ಲಿ ಸಾಧಾರಣವಾಗಿ ಎರಡು ಹಲ್ಲುಗಳ ನಂತರ ಅಂದರೆ ಮೂರು ವರ್ಷಗಳ ನಂತರ ಒಂದು ಕಡಸು ಬೆದೆಗೆ ಬರ್ತದೆ, ಪ್ರೌಢಾವಸ್ಥೆಗೆ ಬರ್ತದೆ. ಅದೇ ರೀತಿ ಒಂದು ಹೋರಿನ ನಾವು ಆ ಕಡಸ್ಗಾಗಲಿ ಅಥವಾ ಹಸುಗಾಗಲಿ ಗರ್ಭಧಾರಣೆ ಮಾಡುವಂಥ ವಯಸ್ಸು ಅಂದಾಗಲೂ ಕೂಡ ಎರಡು ಹಲ್ಲುಗಳ ನಂತರ ನಾವು ಅದನ್ನು ಬೀಜದ ಹೋರಿಯಾಗಿ ಉಪಯೋಗಿಸೋದಕ್ಕೆ, ಗರ್ಭಧಾರಣೆ ಮಾಡೋದಕ್ಕೆ ಅದು ಬಲಿಷ್ಠವಾದಂಥ ಒಂದು ಉತ್ತಮವಾದಂಥ ವಯಸ್ಸು ಅಂತ ನಾವು ತಿಳ್ಕೊಳ್ಬೋದು.
ಬೀಜದ ಹೋರಿಗಳನ್ನ ಸಿಮೆನ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಬಳಸ್ತಿದ್ದಾರೆ. ಅದರಲ್ಲೂ ಹೆಂಗಾಗಿದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ಹೋರಿಗಳನ್ನಷ್ಟೇ ಪ್ರಾಮುಖ್ಯತೆ ಪಡ್ಕೊಂಡಿದ್ದಾವೆ. ಎಲ್ಲ ಭಾಗದ ಅಂದರೆ ರಾಜ್ಯದ ಎಲ್ಲ ಭಾಗದ ಜನರು ಆ ಹೋರಿಗಳಿಂದನೇ ಸಿಮೆಂಟ್ ಕಲೆಕ್ಟ್ ಮಾಡೋದಾಗಿರ್ಬೋದು, ಅಥವಾ ಆ ಹೋರಿಗಳಿಂದ ಈಗ ತಮ್ಮ ಹಸುಗಳಿಗೆ ಗರ್ಭ ಇದಕ್ಕೋಸ್ಕರನ ಪ್ರಯತ್ನ ಪಡ್ತಿದ್ದಾರೆ. ಈಗಾಗೋದ್ರಿಂದ ಇನ್ಬ್ರೀಡಿಂಗ್ ಸಾಧ್ಯತೆಗಳು ಇರಲ್ವಾ ಸರ್?
ಈಗ ನಾವು ಈ ಹೋರಿಗೆ ನ್ಯಾಚುರಲ್ ಸರ್ವಿಸ್ ಅಂತ ನಾವೇನು ರೈತರಿಗೆ ಅವರೇ ಆದಂಥ ಒಂದು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಈಗ ನೀವು ಹೇಳ್ದಂತೆ ಕೆಲವು ಹೋರಿಗಳ ಬಗ್ಗೆನೇ ಅವ್ರಿಗೆ ಜಾಸ್ತಿ ಆಸಕ್ತಿ ಇರೋದ್ರಿಂದ ಅದನ್ನೇ ನಾವು ತಳಿಯಾಗಿ ಮಾಡ್ಕೊಳ್ಬೇಕು ಅಂತ ಒಂದು ಆಸಕ್ತಿ ಇರೋದ್ರಿಂದ ಅದೇ ಹೋರಿಗಳಲ್ಲಿ ಅವರು ಗರ್ಭಧಾರಣೆ ಮಾಡಿಸ್ಕೊಳ್ಬೋದು. ಆದರೆ ಒಂದು ಹೋರಿ ಸಾಧಾರಣವಾಗಿ ಒಂದು ದಿನಕ್ಕೆ ಎರಡರಿಂದ ಮೂರು, ಅಂದರೆ ಬೆಳಗ್ಗೆ ಒಂದು ಎರಡು ಅಥವಾ ಒಂದು ಮೂರು ರಾಸುಗಳಿಗೆ ಗರ್ಭಧಾರಣೆ ಮಾಡಿ, ಮತ್ತು ಸಾಯಂಕಾಲ ಒಂದು ಅಥವಾ ಎರಡನ್ನು, ಅಂದರೆ ಮ್ಯಾಕ್ಸಿಮಮ್ ಆ್ಯಾವ್ರೇಜು ಮೂರರಿಂದ ನಾಲ್ಕು ಹಸುಗಳಿಗೆ ಅಥವಾ ಕಡಸುಗಳಿಗೆ ಗರ್ಭಧಾರಣೆಯನ್ನು ಮಾಡುವಂಥ ಅದು ಅವಕಾಶಗಳಿದ್ದಾವೆ. ಮತ್ತು ಒಂದೇ ರಾಸಿಗೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ವಾರದಲ್ಲಿ ಏಳು ದಿನವೂ ಗರ್ಭಧಾರಣೆ ಮಾಡುವಂಥ ಶಕ್ತಿ ಯಾವುದೇ ಹೋರಿಗಳಲ್ಲೂ ಆಗಲಿ ಅದರಲ್ಲಿ ಅವಕಾಶಗಳು ಕಡಿಮೆ. ಯಾಕೆಂದರೆ ಆಸಕ್ತಿನೂ ಕಡಿಮೆ ಆಗ್ತದೆ, ಮತ್ತು ಅದರ ಸೆಮನ್ ಕ್ವಾಲಿಟಿ ಮತ್ತು ವಾಲ್ಯೂಮ್ ಆಫ್ ಸೆಮನ್ ಅಂತ ಕರಿತೀವಿ, ಅದು ಎಷ್ಟು ಪ್ರಮಾಣದಲ್ಲಿ ಸೆಮನ್ನನ್ನು ಒಂದು ರಾಸಿಗೆ ಧಾರಣೆ ಮಾಡುತ್ತೆ ಅನ್ನೋ ಒಂದು ಇದರಲ್ಲಿ ನಾವು ನೋಡಿದಾಗ ಅದರ ವಾಲ್ಯೂಮ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಕ್ವಾಲಿಟಿ ಆಫ್ the semen ಕೂಡ ಅದು ಕನ್ಸೆಪ್ಷನ್ ರೇಟ್ ಮೇಲೆ ಹೇಳ್ತೀವಿ. ಅಂದರೆ ನೂರು ರಾಸುಗಳಿಗೆ ಅದು ಕೃತಕ ಗರ್ಭಧಾರಣೆ ಆಗಿರ್ಬೋದು ಅಥವಾ ನ್ಯಾಚುರಲ್ ಸರ್ವಿಸ್ ಆಗಿರ್ಬೋದು ಕೊಟ್ಟಾಗ ಅದರಲ್ಲಿ ನಾವು ಎಷ್ಟು ಹಸುಗಳು ಫಲ ಆದವು ಅಥವಾ ಗರ್ಭ ಧರಿಸಿದವು ಅಂತ ನೋಡಿದಾಗ ಒಂದೇ ರಾಸು ಅಥವಾ ಒಂದೇ ಹೋರಿಯಿಂದ ಮಾಡಿದಂಥ ಪ್ರತಿನಿತ್ಯ ಐದು ಆರು ರಾಸುಗಳಿಗೆ ಆ ಒಂದು ಹೋರಿ ಸಾಕಾಣಿಕೆ ಮಾಡಿರೋರಾಗಿರ್ಬೋದು ಅಥವಾ ತಳಿ ಸಂವರ್ಧನೆ ಮಾಡುವಂಥ ಪ್ರದೇಶಗಳಲ್ಲಿ ಮುಗಿಬಿದ್ದು ರೈತರು ಅದೇ ಹೋರಿಗಳನ್ನ ಇಚ್ಛೆಪಟ್ಟು ಮಾಡಿಸಿದಾಗ ಅದ್ರ ಪ್ರಮಾಣ ಕುಂಠಿತ ಆಗ್ತಾ ಹೋಗ್ತದೆ.
ಸರ್, ಮತ್ತೊಂದು ಪ್ರಶ್ನೆ. ಈಗ ನೀವು ಸೆಮೆನ್ ಕಲೆಕ್ಟ್ ಬಗ್ಗೆ ಹೇಳಿದ್ರಿ, ಅಂದರೆ ಅದು ಕೃತಕದ ಗರ್ಭಧಾರಣೆ ಅಂತ. ಕೆಲವರಲ್ಲಿ ವಾದ ಇದೆ ಏನಪ್ಪ ಅಂದರೆ ಸಿಮೆನ್ ಕಲೆಕ್ಟ್ ಮಾಡೋ ಪ್ರೋಸೆಸ್ಸೇ ರಾಂಗು, ಅಪಿತಪಿನೂ ಈ ಸಿಮೆನ್ ಪ್ರೋಸೆಸ್ ಏನು ಕಲೆಕ್ಟ್ ಮಾಡೋದಾಗಿರ್ಬೋದು ಅಥವಾ ಅದಕ್ಕೆ ಗರ್ಭಧರಿಸೋಕ್ಕೆ ನಾವು ಏನು ಮಾಡ್ತೀವಿ ಅದು ಕಂಪ್ಲೀಟ್ ರಾಂಗ್ ಪದ್ಧತಿ ಅನ್ನೋ ಒಂದು ವಾದ ಇದೆ ಸರ್. ಇದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಏನು ಸರ್?
ಅದೇ ರೈತರಲ್ಲಿ ಇದೊಂದು ನೀವು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ರಿ. ಕೃತಕ ಗರ್ಭಧಾರಣೆ ತಪ್ಪು ಅಂತ ಎಲ್ಲೂ ಕೂಡ ಯಾರೂ ಕೂಡ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಆ ಒಂದು ಕೃತಕ ಗರ್ಭಧಾರಣೆ ಮಾಡುವ ಒಂದು ವೀರ್ಯ ನಳಿಕೆಯಲ್ಲಿ ಒಂದು ಎಷ್ಟು ಪ್ರಮಾಣದಲ್ಲಿ ಆ ವೀರ್ಯ ನಳಿಕೆಯಲ್ಲಿ ತುಂಬಿರುವಂಥ ವೀರ್ಯ ಆ ಒಂದು ಗರ್ಭಧಾರಣೆಗೆ ಬೇಕಾಗುತ್ತೆ ಅಂತ ನಾವು ಅದನ್ನು ಲೆಕ್ಕಾಚಾರವಾಗಿ ಮತ್ತು ಆ ಸೆಮನ್ ಕ್ವಾಲಿಟಿ ಅಂತ ಕರಿತೀವಿ, ಮೊಟಿಲಿಟಿ ಮೊಬಿಲಿಟಿ ಅಂತ ಕರಿತೀವಿ. ಅದನ್ನು ಪರೀಕ್ಷೆ ಪರೀಕ್ಷೆ ಮಾಡೇ ಒಂದು ವೀರ್ಯ ನಳಿಕೆನ ನಮ್ಮ ತಳಿ ಸಂವರ್ಧನಾ ಕೇಂದ್ರಗಳು ಮತ್ತು ಈ ಸೆಮನ್ ಕಲೆಕ್ಷನ್ ಸೆಂಟರ್ಗಳು ಅಂತ ಕರಿತೀವಿ. ಅದು ಸಾಕಷ್ಟು ಸ್ಟೇಟ್ ಫಾರಮ್ಮು ಇದೆ ಮತ್ತು ಸೆಂಟ್ರಲ್ ಫಾರಮ್ಗಳು ಇದೆ. ಅಲ್ಲಿ ನಾವು ವೀರ್ಯ ನಳಿಕೆಗಳನ್ನು ತಯಾರು ಮಾಡುವಂಥ ಹೋರಿಗಳನ್ನು ಸಾಕಾಣಿಕೆ ಮಾಡಿ ಅದನ್ನು ಸೆಮನ್ ಕ್ವಾಲಿಟಿನೂ ಕೂಡ ಮೇಂಟೈನ್ ಮಾಡಿ ಡಿಸೀಸ್ ಫ್ರೀ ಅಂತ ಆ ಒಂದು ಸೆಮನ್ನನ್ನು ನಾವು ಕೃತಕ ಗರ್ಭಧಾರಣೆಗೆ ಬಳಸ್ತೀವಿ. ಈ ಹೋರಿನ ನಾವು ಅದರ ಒಂದು ಪಾಪ್ಯುಲೇಷನ್ ಮೇಲೆ ಹಸುಗಳನ್ನು ನೋಡಿದಾಗ ಎಷ್ಟು ಹೋರಿಗಳನ್ನು ಸಾಕಾಣಿಕೆ ಮಾಡ್ಬೋದು, ಎಷ್ಟು ಖರ್ಚು ಬೀಳ್ತದೆ, ಎಷ್ಟು ತೊಂದರೆಗಳಾಗ್ತದೆ. ಆದುದರಿಂದ ಮತ್ತು ಎಲ್ಲ ಪ್ರದೇಶಗಳಿಂದ ಹೋರಿ ಸಾಕಿರೋ ಪ್ರದೇಶಕ್ಕೆ ಹೋಗಿ ನೈಸರ್ಗಿಕವಾಗಿ ಗರ್ಭಧಾರಣೆ ಮಾಡಿಸೋದು ಭಾಳ ಕಷ್ಟ. ಈಗ ಕೃತಕ ಗರ್ಭಧಾರಣೆ ತಗೊಂಡಾಗ ಸುಲಭವಾಗಿ ನಿಮ್ಮ ಮನೆ ಬಾಗಿಲಲ್ಲೇ ನಿಮ್ಗೆ ಯಾವ ತಳಿ ಬೇಕು, ಗಿರ್ ಬೇಕಾ, ಹಳ್ಳಿಕಾರ್ ಬೇಕಾ, ಎಚ್ ಎಫ್ ಬೇಕಾ, ಜೆರ್ಸಿ ಬೇಕಾ, ಸಾಕಷ್ಟು ಕಾಂಕ್ರೇಜ್ ತಳಿ ಎಲ್ಲ ತಳಿಗಳನ್ನು ಕೂಡ ಸೆಮನನ್ನು ಸಪ್ಲೈ ಮಾಡುವಂಥ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅದರ ಬಗ್ಗೆ ಒಲವು ಕೊಟ್ಟು ಈಗ ಸಾಕಷ್ಟು ಅದ್ರ ಬಗ್ಗೆ ಕೇವಲ ಹದಿನೈದು ರೂಪಾಯಿಗೆ ರೈತರ ಮನೆ ಬಾಗಿಲಲ್ಲೇ ನೀವು ಕೇಳಿದಂಥ ತಳಿಗಳು, ಹಳ್ಳಿಕಾರ್ ತಳಿಗಳಂತೂ ನಾವು ಹೇಳ್ದಂಗೆ ಮಂಡ್ಯ, ಹಾಸನ, ಕೋಲಾರ, ಚಾಮರಾಜನಗರ ಈ ಪ್ರದೇಶಗಳಲ್ಲೆಲ್ಲ, ಮೈಸೂರು ಇಂಥ ಜಿಲ್ಲೆಗಳಲ್ಲೆಲ್ಲ ಹೆಚ್ಚಿನ ಹಳ್ಳಿಕಾರ್ ತಳಿ ವೀರ್ಯನಳಿಕೆಗಳನ್ನು ಸರಬರಾಜು ಮಾಡ್ತಾಯಿದ್ದಾರೆ. ಎಲ್ಲೂ ಕೊರತೆ ಆಗಿಲ್ಲ. ಮತ್ತು ನಿಮ್ಮ ಮನೆ ಬಾಗಿಲಲ್ಲೂ ಅವಕಾಶ ಇದೆ ಪಡ್ಕೊಳ್ಳುವಂಥದ್ದು. ಮತ್ತು ಆಸ್ಪತ್ರೆಗಳು ಮತ್ತು ಪಶು ವೈದ್ಯ ಶಾಲೆಗಳು ಅಂಥ ಕಡೆಯೂ ಕೂಡ ಈ ಕೃತಕ ಗರ್ಭಧಾರಣೆ ಸೌಲಭ್ಯ ಇರೋದ್ರಿಂದ ಸಾಕಷ್ಟು ರೋಗ ರುಜಿನಗಳನ್ನು ಒಂದು ರಾಸಿಯಿಂದ ಇನ್ನೊಂದು ರಾಸಿಗೆ ಹರಡುವಂಥದ್ದನ್ನು ಕೂಡ ತಪ್ಪು. ಉದಾಹರಣೆಗೆ ಬ್ರುಸೆಲೋಸಿಸ್ ಅಂತ ಅಂದರೆ ಕಂದು ಹಾಕುವ ಒಂದು ಕಾಯಿಲೆ ಇದೆ. ಕಂದು ಹಾಕೋದಂದರೆ ಅಬಾಷನ್ ಆಗೋದು. ಈ ಅಬಾಷನ್ ಆಗುವಂಥ ಕಾಯಿಲೆ ಏನಾದರೂ ಒಂದು ಹಸುನಲ್ಲಿ ಆಗಿದ್ದಕ್ಕೆ ಓರಿನ ನೈಸರ್ಗಿಕವಾಗಿ ಅದನ್ನು ಉಪಯೋಗಿಸಿ ಮತ್ತು ಇನ್ನೊಂದು ಒಂದು ಕಡಸಿಗೆ ಅದೇ ಒಂದು ಓರಿನ ನಾವು ಉಪಯೋಗಿಸಿದಾಗ ನೈಸರ್ಗಿಕವಾಗಿ ಖಂಡಿತ ಕಾಯಿಲೆ ಹರಡ್ಕೊಂಡು ಹೋಗ್ತದೆ. ಅದರಿಂದಾಗಿ ಏನಾಗುತ್ತೆ, ಪ್ರತಿ ಒಂದು ಫಲ ನಿಂತಾಗ ಅಥವಾ ಗರ್ಭ ಧರಿಸಿದಂಥದ್ದು ನಾಲ್ಕೈದು ತಿಂಗಳಾದ ತಕ್ಷಣವೇ ಅದು ಅಬಾಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಕಂದು ರೋಗ ಅಂತ ಅದಕ್ಕೀಗ ಲಸಿಕೆನೂ ಕೂಡ ಕಂಡುಹಿಡ್ದಿದ್ದಾರೆ. ಅದನ್ನು ವ್ಯಾಪಕವಾಗಿ ನಾವು ಒಂದು ಮೂರು ತಿಂಗಳಿಂದ ಎಂಟು ತಿಂಗಳ ಹೆಣ್ಣು ಕರುಗಳಿಗೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಗ್ರಾಮ ಪ್ರದೇಶಗಳಲ್ಲೂ ಕೂಡ ನಾವು ಈಗಾಗಲೇ ಬ್ರುಸೆಲೋಸಿಸ್ ಕಾಯಿಲೆ ಅಂದರೆ ಕಂದು ರೋಗದ ಕಾಯಿಲೆ ವಿರುದ್ಧ ಲಸಿಕೆಗಳಾಗ್ತಿದ್ದೀವಿ. ಅವರು ಒಂದು ಇಡೀ ಜೀವನದಲ್ಲಿ ಒಮ್ಮೆ ಮೂರರಿಂದ ಎಂಟು ತಿಂಗಳ ಹೆಣ್ಣು ಕರುಗಳಿಗೆ ಮಾತ್ರ ಮಾಡೋದು. ಅವನ್ನು ಮಾಡಿದ್ರೆ ಅಂಥ ಒಂದು ರೋಗನ ತಡೆಗಟ್ಕೊಂಡು ಅವು ಖಂಡಿತವಾಗಿ ಈ ಒಂದು ಕಂದು ರೋಗದಿಂದ ಬಳಲೋದನ್ನು ತಡೆಗಟ್ಕೋಬೋದು ಮತ್ತು ಅಬಾಷನ್ ಕೂಡ ಕೂಡ ತಡೆಗಟ್ಕೊಳ್ಳುವಂಥ ಅವಕಾಶಗಳಿದೆ. ನೈಸರ್ಗಿಕವಾಗಿ ಮಾಡೋದ್ರಿಂದ ಸಾಕಷ್ಟು ರೋಗಗಳು ಹರಡೋದನ್ನು ಅವಕಾಶಗಳಿರೋದ್ರಿಂದ ಮತ್ತು ಕೃತಕ ಗರ್ಭಧಾರಣೆಯಲ್ಲಿ ಈ ರೋಗಗಳನ್ನು ನಿರ್ಮೂಲನೆ ಮಾಡಿ ಅವಕ್ಕೆ ಉತ್ತಮವಾದಂಥ ಒಂದು ವೀರ್ಯ ನಳಿಕೆಗಳನ್ನ ಆಯ್ಕೆ ಮಾಡಿ ಅದರ ಕ್ವಾಲಿಟಿ ಟೆಸ್ಟ್ ಮಾಡಿ ಕೊಡೋದ್ರಿಂದ ರೈತರು ಕೂಡ ಉತ್ತಮವಾದಂಥ ಹಳ್ಳಿಕಾರ್ ತಳಿಗಳ ಕರುಗಳನ್ನು ಪಡ್ಕೊಂಡು ಅದರ ಸಾಕಾಣಿಕೆ ಮತ್ತೊಂದು ಅದರ ಉಪಯೋಗಿಸ್ಕೊಂಡು ಕೂಡ ಅವಕಾಶ ಇದೆ. ಕೆಲವರು ಹೋರಿಗಳನ್ನ ಒಂದು ಕೋಟಿ, ಐದು ಕೋಟಿ, ನಾಯಿ ಕೂಡ ಐದು ಕೋಟಿ, ಒಂದು ಕೋಟಿ ಬೆಲೆ, ಇವೆಲ್ಲ ಫ್ಯಾನ್ಸಿ ರೇಟ್ಸ್ ಇರೋದ್ರಿಂದ.
ಸಾಧಾರಣವಾಗಿ ಹಳ್ಳಿಕಾರ್ ಹೋರಿಗಳಿಗೆ ಈ ಕೊಂಬು ಮುರಿಯೋದು ಮತ್ತೆ ಕೊಂಬು ಒರೆಯೋ ಪದ್ಧತಿನ ತುಂಬ ಜನ ಇದು ಮಾಡ್ಕೊಂಡಿರ್ತಾರೆ. ಅದು ವೈಜ್ಞಾನಿಕ ರೀತಿಯಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಸರ್?
ಮತ್ತು ಗಾಡಿ ಕೆಲಸಕ್ಕೆ ಉಪಯೋಗಿಸೋವಾಗ ತೀರಾ ಕೊಂಬನ್ನು ತಿದ್ದಿ ತೆಳು ಮಾಡಿಬಿಟ್ಟಾಗ ನೊಗ ಹಳ್ಳಗಳಲ್ಲಿ ಅಥವಾ ಹಳ್ಳದ ದಾರಿಯಲ್ಲಿ ಹೋಗುವಾಗ ನೊಗ ಬಂದು ಕೊಂಬಿಗೆ ಹೊಡೆಯೋದ್ರಿಂದ ಖಂಡಿತ ಬ್ಲೀಡಿಂಗ್ ಆಗುತ್ತೆ, ಇಂಟರ್ನಲ್ ಬ್ಲೀಡಿಂಗ್ಸ್ ಆಗುತ್ತೆ, ಹೆಡ್ ಇಂಜುರಿ ಆಗುತ್ತೆ.
ಸರ್, ಹಳ್ಳಿಕಾರ್ ಹಸುವಿಗೆ ಸಾಮಾನ್ಯವಾಗಿ ಬರ್ಬೋದಂಥ ಕಾಯಿಲೆಗಳೇನೇನು ಸರ್, ಮತ್ತೆ ಅದಕ್ಕೆ ಚಿಕಿತ್ಸೆ ಕ್ರಮಗಳೇನೇನು ಸರ್?
ಮಳೆ ಹೋದ ತಕ್ಷಣ ಯಾರು ರೈತರು ಮುಂಗಾರಲ್ಲಿ ಕಾಡು ಮೊಗ್ಲು ಹಳ್ಳಿಗಳಲ್ಲಿ ಜಾನುವಾರುಗಳಿಗೆ ನೀರು ಕುಡ್ಸೋದಾಗಲಿ ಅಥವಾ ಮೇವು ಮೇಯ್ಸೋದಕ್ಕೆ ಕಾಡು ಹುಡ್ಕೊಂಡು ಹೋಗೋದಾಗಲಿ ಕಂಡು ಬಂದಾಗ ಈ ಚಪ್ಪೆ ರೋಗ ಅನ್ನೋದು ಮಾರಕ ಕಾಯಿಲೆ.
ಇಷ್ಟು ದೊಡ್ಡ ಮಹತ್ವ ಇರೋಂಥ ತಳಿನ ಯಾವುದೋ ಒಂದು ಸಣ್ಣ ಗುಂಪುಗಳು ಉಳಿಸ್ತಿದ್ವೆ. ಸರ್ಕಾರ ಇದನ್ನ ಏನು ಕೈ ಕಾರ್ಯಕ್ರಮಗಳನ್ನೇ ಕೈಗೊಳ್ತಿಲ್ವಾ, ಅಥವಾ ಏನೂ ಸರ್ಕಾರದಿಂದ ಒಂದು ಉಪಯೋಗ ಕೂಡ ಆಗ್ತಾ ಇಲ್ವಾ ಅಂತ ಅನ್ಸುತ್ತೆ. ಸರ್ಕಾರ ಇದಕ್ಕೋಸ್ಕರ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಸರ್?